ನೋಡಿ ಫ್ರೆಂಡ್ಸ್, ದೀಪಾವಳಿ ಹಬ್ಬಕ್ಕೆ ಲೆಹಂಗಾ ಹೊಲ್ಕೊಂಡಿದ್ನಲ್ವ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಹೇಳೋಣ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ ಫ್ರೆಂಡ್ಸ್. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಪ್ಲೇಟ್ಸ್ ಕೂಡ ಬಂದಿದೆ, ತುಂಬ ನೀಟಾಗಿ ಸಾಕು. ನೋಡಿ ಫ್ರೆಂಡ್ಸ್, ಪ್ಲೇಟ್ಸ್ ಎಲ್ಲ ಹೆಂಗೆ ಕುತ್ಕೊಂಡಿದೆ, ತುಂಬ ನೀಟಾಗಿ ಕುತ್ಕೊಂಡಿದೆ, ಬಟ್ ಪರ್ಫೆಕ್ಟಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಲೆಹಂಗಾದು ವಿಡಿಯೋ ಕೂಡ ಹಾಕಿದ್ದೀವಿ ಫ್ರೆಂಡ್ಸ್, ನೋಡ್ಕೋಬೋದು ನೀವು. ನಾನು ದೀಪಾವಳಿ ಹಬ್ಬಕ್ಕೆ ಲೆಹಂಗಾ ಹಾಕ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ನನಗೆ ನನ್ನ ಕಟ್ಟೋದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಇದನ್ನು ಸ್ವಲ್ಪ ಡೌನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಲಾಂಗ್ ಹೊಲ್ಕೊಂಡಿರೋದು, ಫುಲ್ ಲಾಂಗ್ ಏನಿಲ್ಲ, ಬಟ್ಟು ಕೆಳಗಡೆ ಫುಲ್ ಮೇಲೆ ಅಂತೂ ಇಲ್ಲ, ಕೆಳಗಡೆ ಇಷ್ಟಿದೆ ನೋಡಿ, ನಿಮಗೆ ಕಾಣಿಸುತ್ತಲ್ವ, ಇಷ್ಟಿದೆ, ಇಷ್ಟು ಹಾಕೊಂಡಿರೋದು ಫ್ರೆಂಡ್ಸ್. ಸ್ವಲ್ಪ ಕೆಳಗಡೆ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ನಾನು ಬಟನ್ಸ್ ಹಾಕಿರೋದು, ಕಟ್ಟೋದು ಹಾಕಿಲ್ಲ. ನೋಡಿ, ಕಾಣಿಸುತ್ತಲ್ವ ನಿಮಗೆ, ಈ ಬಟನ್ಸ್ ಹಾಕಿರೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸೈಡಲ್ಲಿ ಕೂಡ ಕೆಲವೊಬ್ಬೊಬ್ಬರು ಓಪನ್ ಬಿಡುತ್ತೆ, ಇದನ್ನು ಓಪನ್ ಹಾಕ್ಕೊಂಡು ಇಲ್ಲಿ ಬಟನ್ಸ್ ಹಾಕ್ಕೊಂಡಿದ್ದೀನಿ, ಹುಕ್ಸ್ ಹಾಕ್ಕೊಂಡಿದ್ದೀನಿ. ಏನಕ್ಕಂದರೆ ಇಲ್ಲಿ ಪೇಟಿಕೋಟ್ ಕಾಣಿಸುತ್ತಲ್ವ, ಅದನ್ನೇ ಹಿಂಗೆ ನಾವು ಕವರ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಇಷ್ಟ ಆಯಿತು ನನಗಂತೂ. ದೀಪಾವಳಿ ಹಬ್ಬಕ್ಕೆ ನಮ್ಮ ಯಜಮಾನ್ರು ಸೀರೆ ಕೊಡಿಸ್ತೀನಿ ಅಂದರು, ಅದೇ ಮನೇಲಿರೋ ಸೀರೆನೇ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು ಫ್ರೆಂಡ್ಸ್. ನೋಡಿ, ಬ್ಲೌಸು ಬ್ಲೌಸ್ ಅಂತೂ ಫ್ರೆಂಡ್ಸ್ ಎವರ್ ಗ್ರೀನ್, ಹೇಳಲೇಬಾರ್ದು ಹಂಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಈ ಫ್ರಂಟ್ ಬ್ಯಾಕ್ ಹುಕ್ಸ್ ಹಾಕೊಂಡಿರೋದು. ನೋಡಿ ಫ್ರೆಂಡ್ಸ್, ಹಾಕೊಂಡಾಗ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇದು ಮದುವೆಗೆ ಮುಂಚೆ ಹಾಕೊತಾ ಇದ್ದೆ ಫ್ರೆಂಡ್ಸ್, ಈ ಮದುವೆ ಆದಮೇಲೆ ಇದು ಹಾಕ್ಕೊಂಡಿದ್ದೀನಿ, ಬಟ್ ಈ ಥರ ಬ್ಯಾಕ್ ಹುಕ್ ಹುಕ್ಸ್ ಹಾಕ್ಕೊಂಡಿರಲಿಲ್ಲ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಪ್ರಿನ್ಸಸ್ ಕಟ್ಟು ಸಕ್ಕತ್ತಾಗಿ ಕೂತ್ಕೊಂಡಿದೆ ಫ್ರೆಂಡ್ಸ್. ಇದರಲ್ಲಿ ಪಫು ನಾನು ಹೇಳಿದ್ನಲ್ವ ನಿಮಗೆ ಸೈಡಲ್ಲಿ ಇದ್ರದ್ದು ಕಟ್ಟಿಂಗು ಇದೆ ಫ್ರೆಂಡ್ಸ್, ಇದನ್ನು ದಯವಿಟ್ಟು ನೋಡ್ಕೊಳ್ಳಿ, ನಿಮಗೂ ಈಸಿಯಾಗಿ ಗೊತ್ತಾಗುತ್ತೆ. ಇದು ಸೈಡಲ್ಲಿ ಹಿಂಗೆ ಸೆರಗು ಮಾಡ್ಕೊಂಡಿದ್ನಲ್ವ ಫ್ರೆಂಡ್ಸ್, ಅದರಲ್ಲಿ ಬಂದಿರೋದು ಇದು. ಅದನ್ನ ಕಟ್ ಮಾಡ್ಕೊಂಡು ಪಪ್ಸಿಗೆ ಹಾಕ್ಕೊಂಡಿರೋದು. ಇದು ಬಾರ್ಡ್ರ್ ಅದರಲ್ಲೇ ಬಂದಿತ್ತು. ನೋಡಿ, ಪ್ಲೇನು, ತುಂಬ ಪ್ಲೇನು, ಯಾವುದು ಏನೂ ಹಾಕ್ಕೊಂಡಿಲ್ಲ ನೋಡಿ, ಲೇಸ್ ಹಾಕ್ಕೊಂಡಿಲ್ಲ, ಒಂದು ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡಿಲ್ಲ. ನೋಡಿ, ಇದಕ್ಕೆ ಈ ಸಿಂಪಲಾಗಿ ಈ ಡಿಸೈನ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕ್ ಹುಕ್ಸ್ ಫ್ರಂಟ್ ಸ್ವಲ್ಪ ಡೀಪ್ ಇಟ್ಕೊಂಡು ಹಾಕ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಲುಕ್ಕಾಗಿ ಕಾಣಿಸ್ತಾ ಇತ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಇದ್ರದ್ದು ಕಟ್ಟಿಂಗ್ ಹಾಕಿದ್ದೀನಿ, ಫುಲ್ ಪರ್ಫೆಕ್ಟ್ ವಿಡಿಯೋ ಫುಲ್ಲು ಮೂರು ಕಟ್ಟಿಂಗ್ ಹಾಕಿದ್ದೀನಿ ಫ್ರೆಂಡ್ಸ್, ಅದನ್ನು ನೀವು ನೋಡ್ಕೋಬೋದು ಫ್ರೆಂಡ್ಸ್. ಇನ್ನೂ ಒಂದು ಇದಕ್ಕೆ ನೋಡಿ ಈ ಥರ ಮಡಚಿ ನಾನು ಫೋಲ್ಡ್ ಮಾಡಿದ್ದೀನಿ ಬೇಲು ಸಪ್ರೇಟಾಗಿ. ಇದ್ರ ಒಂದೇ ಸೀರೆಯಲ್ಲೇ ಇವು ಮೂರು ಮಾಡಿರೋದು ಫ್ರೆಂಡ್ಸ್. ತುಂಬ ಈಸಿ ಮೆಥಡ್ ಇದು. ಇದನ್ನು ಬೇಕು ಅಂದರೆ ಇದೇ ಥರ ಬೇಕು ಅಂದರೆ ನೀವು ಕಟ್ಟಿಂಗ್ನ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೋಬೋದು. ಬೇಕಂದರೆ ಹೊಲಿಯಲ್ಲ ಹೊಲಿಯಲ್ಲ ಮನೇಲಿ ಮಿಷಿನ್ ಇಲ್ಲ ಅಂದರೆ ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸ್ಬೋದು ಫ್ರೆಂಡ್ಸ್. ಈ ಥರ ನೋಡಿಕೊಂಡು ತುಂಬ ಐಡಿಯಾ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಫೋಲ್ಡ್ ಮಾಡಿರೋದು ನಾನು ನೋಡಿ. ಇಲ್ಲಿಗೆ ಕರೆಕ್ಟ್ ಇಟ್ಕೊಂಡು ನನಗೆ ಎಷ್ಟು ಪ್ಲೇಟ್ಸ್ ಬೇಕೋ ಅಷ್ಟು ಚಿಕ್ಕದಾಗಿ ನೆರಿಗೆ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದಿಷ್ಟು ಸೆರಗು ನಾನು ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕಟ್ ಮಾಡಿ ಅಟ್ಯಾಚ್ ಮಾಡಿದ್ದೀನಿ ಅಂತ ಅನಿಸುತ್ತಾ ನಿಮಗೆ? ಆ ಥರ ಏನು ಅನ್ನಿಸ್ತಾನೇ ಇಲ್ಲ, ಆ ಥರ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ನೀಟಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿಗೊಂದು ಪಿನ್ ಹಾಕ್ಕೊಂಡಿದ್ದೀನಿ ನಾನು. ಒಳಗಡೆ ಗ್ರೀನ್ ಇದೆ ಫ್ರೆಂಡ್ಸ್, ಇದು ಗ್ರೀನ್ ಇದೆ ನೋಡಿ, ಕಾಣಿಸುತ್ತಲ್ವ ನಿಮಗೆ? ಇದು ಗ್ರೀನ್ ಇದೆ, ಇದು ಬಾರ್ಡ್ರ್ ಬಂದಿರೋದು ಸೈಡಲ್ಲಿ ನೋಡಿ. ನನಗೆ ಎಷ್ಟು ಬೇಕೋ ಅಷ್ಟು ನಾನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಟ್ಟೆನ ಪರ್ಫೆಕ್ಟಾಗಿ ಕರೆಕ್ಟಾಗಿ ಹಾಕಿತ್ತು ನೋಡಿ ಫ್ರೆಂಡ್ಸ್. ಇವಾಗ ನಿಮ್ಗೆ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಪಟ್ಟಿ ಕೊಟ್ಕೊಂಡಿರೋದು, ಈ ಪಟ್ಟಿಗೆ ಮತ್ತು ಆ ಗೋಲ್ಡು ಟ್ಯಾಗ್ ಹಾಕಿದ್ದೀನಿ ನೋಡಿ. ಇಷ್ಟು ಹಾಕೊಂಡ್ರೆ ತುಂಬ ಅಂದರೆ ತುಂಬ ಲುಕ್ಕಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದನ್ನು ನೋಡಿ, ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಿಂದ್ಗಡೆ ಕಟ್ಕೋಬೋದು ಇದನ್ನು ನಾವು ಇನ್ನೊಂದು ಸ್ವಲ್ಪ ಈ ಥರ ಎಳ್ಕೊಂಡು ಈ ಥರ ಇಲ್ಲಿ ಫೋಲ್ಡ್ ಮಾಡಿಕೊಂಡು ಕವರ್ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗೆಲ್ಲ ಟ್ರೆಂಡ್ ಅಲ್ವಾ, ಹಂಗೆ ಹಾಕೊತಾರೆ, ಬಟ್ ನಾನು ಹಿಂಗೆ ಹಾಕ್ಕೊಂಡಿರೋದು ಫ್ರೆಂಡ್ಸ್. ಫೋಲ್ಡ್ ಮಾಡಿ ಒಳಗಡೆ ಹಾಕ್ಕೊಂಡಿರೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದು ನನಗಂತೂ ಕಲರು ಚೆನ್ನಾಗಿ ಕಾಣಿಸ್ತಾ ಇತ್ತು, ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ, ಈ ಲಂಗ ಇಷ್ಟ ಆಯಿತಾ, ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.